ಗೊತ್ತಾಯ್ತಾ ಶಕ್ತಿ ಶಿವ ಆಯ್ತಾಗ ಶಕ್ತಿ ಇರೋಕಲ್ಲ ಶಕ್ತಿ ಶಿವಾಲಕ್ಕಲ್ಲ ಮುಗ್ದು ಇಟ್ಕೋ ಬಂದ್ರೆ ಗಟ್ಟೆ ಬಂದ್ರೆ ಮಾತಾಡ್ಬೇಡಲ್ಲ ಇಟ್ಕೋ ಬಟ್ ಯಾವ್ದಕ್ಕೂ ಊಟ ಯಾವ ಯಾವ್ದಲ್ಲ ಬಡಿದ್ರೆ ಇಟ್ಕೋಬೇಕು ಅದ್ರ ಇಟ್ಕೋಬೇಕು ಮಗು ಎಲ್ಲ ಸದ್ದು ಮಾಡ್ಬೇಡಪ್ಪ ಅಣ್ಣ ಬನ್ನಿ ನನಗೂ ದೇವ ಆತ್ಮನ ಹೊಂದ್ಬಿಟ್ಟಿದ್ದಾನೆ ಅಲ್ವಾ ಕೆಲಸ ಮಾಡಿಲ್ಲ அဲ့க்கு மத்தவங்க பார்த்தா நம்ம ஊடக்கு டடெல்லாம்ப்பா இந்த சிக்கு வந்து கேன்சல் செஞ்சுட்டீங்களா நான் சப்போர்ட்டிவாக இருக்கேன் கால இல்லவர் எலிந்தற எலிitare காலே எலிitare சுவாமி இதோட பேர் والله பாருங்க கல்லெல்லாம் பண்டேலே ஜிதற ஓடுதே நாடி மொபைல்ல ஓடுதேல பந்து இவ என்ன அடிச்ச ஆஸ்தம்பல்லே

ఆశ్రమో దేవ్లోక ఇ దేవ్లోకప్ప ఇవ మేవ్ మళ్ళు ఇవన్న నమ్ యోగేశ్వరి అన్న తమ్ ఒయి మళ్ళు గత ఎల్ సేని చందాగి అయితే తప్పిండు ಕೆಲಸನ ಮಾಡ್ಕೊಂಡು ಹೊಸ ಆಶ್ರಮ ಕಟ್ತಾ ಇದೀವಲ್ಲ ಹೊಸ ಆಶ್ರಮ ಕಟ್ತಾ ಇದೀವಲ್ಲ ಜನರಿಗೆ ಏನಂತೀರಾ ಕೆಲಸ ಒತ್ಕೊಂಡಿದಾರಲ್ಲ ಹುಡುಗ ಇನ್ನೂ ಮೂವತ್ತ ಹುಡುಗ ಅದು ಅಷ್ಟು ದೊಡ್ಡ ಕೆಲಸನ ಒತ್ಕೊಂಡಿದಾರಲ್ಲ ಹಾಗೆ ನಾವು ಸಂತೋಷ ಪಡ್ಬೇಕು ಪ್ರಪಂಚ ಎಲ್ಲ ಒಂದೇನೆ ಸೃಷ್ಟಿ ಸಿಗೋದು ಒಬ್ಳೇನೆ ಗೊತ್ತಾಯ್ತಾ ಸೃಷ್ಟಿ ಕರ್ತ ನಮ್ಮ ಸ್ವಲ್ಪ ನಾವು ಬೇಗ ಭಾವ ಮಾಡೋದು ಬೇಡ ಅವರೆಲ್ಲರೂ ಒಂದು ಸ್ವಾಗತಿಸ್ತಾರಲ್ಲ ನಮ್ಮ ನೀರು ಯಾರಿಗೆ ಬೇಡಪ್ಪ ಎಲ್ಲರಿಗೂ ಬೇಕು ದುಡ್ಡು ಯಾರಿಗೆ ಬೇಡಪ್ಪ ಎಲ್ಲರಿಗೂ ಬೇಕೋ ಅಲ್ವ ದುಡ್ಡು ಬೇಕು ನೀರು ಬೇಕು ಅದಿಲ್ಲ ಅಂದರೆ ಪ್ರಪಂಚನೇ ಇಲ್ಲ ಅಲ್ವಾ ಅದೆರಡೂರದಿಂದ ನಾವು ಭಾವ ಮಾಡೋದು ಎಲ್ಲರೂ ಒಂದು ತಾಯಿ ಮೇಲೆ ಇವರೆಲ್ಲ ನಾನು ಕೆಟ್ಟದ್ದು ಮಾಡಿದ್ರೆ ಆ ಸ್ವಾಮಿ ಅವರೆಲ್ಲ ಬಿಡಿಸ್ತಾರೆ ಬಿಡೋಲ್ಲ ಅವನ ಬೆಂಕಿ ತೂರಪ್ಪ ಸ್ವಾಮಿ ಛಾಯಾಪುತ್ರ ಬಿಡ್ತಾರೆ ಅವರು ಬಿಡಲ್ಲ ಆದ್ದರಿಂದ ಏನೇ ಕಷ್ಟ ಬರಲಿ ಸ್ವಾಮಿ ಏನೇ ಗರ್ತಿ ಆಗಪ್ಪ ನಾವೇನು ಮಾಡಿಲ್ಲ ನಾವು ಯೂರಪ್ಪು ಇದು ಮುಂದೆ ಏನಾರ ನಮಗೆ ಕೊಡೋ ಕಷ್ಟ ಕೂಡ ಬಂದರೆ ಅದು ದಿನಗೇ ಅವು ಏನೇ ನೋಡ್ಕೋಬೇಕು ಅಂತ ಅವ್ರಿಗೆ ಹಾಕ್ಬಿಡಿ ಬಾಯಿನ ಮಾತಾಡೋಕೋಬೇಡಿ ಅವ್ರಿಗೆ ಹಾಕ್ಬಿಡಿ ಅಂತ ಅಕ್ಕ ಬೇರೆ ಯಾರೋ ಮಾಡ್ತೀನಿ ಅಂತಂದ್ರಲ್ಲ ಅಯ್ಯೋ ಹನ್ನೆರಡು ಸಾವಿರ ರೂಪಾಯಿಗೊಂಡು ಪಿಮೆಂಟಾಗಿ ಬಿಟ್ಟು ಹಾಕ್ತಿದ್ವಿ ವಾಪಸ್ ತಾನು ಮಾತ್ರ ಇಟ್ಕೊಳಲ್ಲ ಅಂತ ಅಂದ್ಕೊಂಡೆ அந்த தஞ்சு ஊட்ட இல்லை பண்ணி பானா நம்ம ஹெல்ப் மாடு யாரும் பிரபஞ்சத்து ஏன் சாஷுத்தப்பா யார்க்கு ஏன்னா சாட்சி தான் எல்லா ஜீரோ இரோ தனி நானும் நம்ம நமக்கு ஏனும் இல்லை ஒலத்து நன் மக்கள் நன் மக்கள் தனா நானே தனி

ಜನರಿಗೆ ಸಪೋರ್ಟ್ ಬೇಕು ನಾವೇ ದೊಡ್ಡವರ ಹಾಕೋದಲ್ಲ ಇವಾಗ ಒಂದು ಹುಟ್ಟುತ್ತೆ ಅದೇ ದೊಡ್ಡದಾಗುತ್ತಾ ಅದಕ್ಕೆ ಕಾಲು ಕುಡಿಸಿ ಎಲ್ಲ ಮಾಡ್ತಾರೆ ದೊಡ್ಡದಾಗೋದು ಒಂದು ಗಿಡಕ್ಕೆ ಒಂದು ಗಿಡ ನಟ್ಟಿ ದೊಡ್ಡದಾಗಿ ಬಿಡುತ್ತಾ ಅದಕ್ಕೆ ಕೀರು ಗೊಬ್ಬರ ಅದು ಇದು ಹಾಕಿದ್ರೆ ದೊಡ್ಡದಾಗಿ ಬೇಡ ಹೌದು ಆದ್ದರಿಂದ ಚಪೋರ್ಟಿ ಬಂದಿದೆ ಅಲ್ವಾ ಎಲ್ಲ ಸಪೋರ್ಟ್ ಗಿಡನ ಬಿಡೋ ಅದು ಮಗ ಒಳ್ಳೆ ಬುದ್ಧಿ ಬನ್ನಿ ಅವನು ಕರ್ಕೊಂಡು ಬನ್ನಿ ಏನಂತೀರಾ ಐದು ವರ್ಷ ಮಾತ್ರ ಚೆನ್ನಾಗಿದ್ರು ತುಳು ವಿದ್ಯಾರ್ಥಿಯ ಆಮೇಲೆ ಅವ್ರ ಯಾರೋ ನಾವ್ಯಾರೋ ಕನ್ನಡ ರಥೋತ್ಸವ ಕನ್ನಡ ನಟೋತ್ಸವ ಎಚ್ ಟಿ ಟೈಗರ್ ಅನ್ಕೋಬಿಟ್ಟು ಟೈಗರ್ ಎಚ್ ಎಂ ಟಿ ಟೈಗರು

ಎಂತ್ಯಾಪದ್ದು ಅಷ್ಟೆ ತಟ್ಟೆ ತಟ್ಟೆ ತಟ್ಟೆಗೆ ಅಕ್ಕಿ ಇರರಾ ಇರರಾ ನಿನ್ನ ಕೊಡ್ತೇನೆ ಸರಿ ಪೈನೇ ಹಾಕಲ ಶುಕ್ರಿಗೆ ಕರೋ ತಗಲ ಇಟ್ಕೋ ಬಿಡಿ ನೀವು ಏನು ಕೊಡ್ತದ ನೀವು ಪ್ರಸಾದ ಅಂತ ತಿಂತಾ ಇದಿರಿ ತಟ್ಟ ತಪ್ಪ ಇಲ್ವಾ ಒütün ದೇವು ಊಟಕ್ಕೆ ಅಲ್ವಾ

ಚೆನ್ನಾಗಿರ್ತೀರಾ ಸುಮ್ಮನೆ ಬೇರೆಲ್ಲ ಚೆನ್ನಾಗಿ ಕಾಪಾಡ್ತಾರೆ ಆರೋಗ್ಯವಾಗಿರ್ತೀರ ಅಜ್ಜಿ ಹೋಗ್ತಾರೆ

سري سر کله دکی څنګه ستاش وایتو کله دکی کله دماکی ثانکیو سر